Nee Hing Nodabyaada Nanna, ನೀ ಹಿಂಗ ನೋಡಬ್ಯಾಡ ನನ್ನ. ಬೇಂದ್ರೆ ಅವರ ಕವಿತೆ ಇದು. ಅತ್ ಅತ್ಯಂತ ಒಂದು ಟ್ರಾಜಿಕ್ ಆದ ಸಿಚುವೇಶನ್, ಅದರ ದೃಶ್ಯವನ್ನು ಅವರು ಕಟ್ತಾ ಹೋಗ್ತಾರೆ. ಆ ಅವರ ಮಗ ತೀರ್ ಹೋದಾಗ ಅವರ ಹೆಂಡತಿ ಮಗನ, ಚಿಕ್ಕ ಹುಡುಗನ ಶವದ ಮುಂದೆ ಕೂತು ತುಂಬ ದುಃಖದಿಂದ, ಆದರೆ ಒಂದು ಹನಿ ನೀರಿಲ್ಲದೆ, ಕಣ್ಣಲ್ಲಿ ಒಂದು ಹನಿ ನೀರಿಲ್ಲದೆ ಗಂಡನನ್ನು ನೋಡ್ತಾ ಇರುವಂಥ ಒಂದು ಸನ್ನಿವೇಶ. She is shocked. ಅವಳಿಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಗಂಡನನ್ನು ನೋಡ್ತಾ ಇದ್ದಾಳೆ, ಗಂಡನಿಗೆ ಏನು ಹೇಳಬೇಕು ಹೆಂಡತಿಗೆ ಅಂತ ಗೊತ್ತಾಗ್ತಾ ಇಲ್ಲ. ಆಗ ಹಾಡುವಂಥ ಒಂದು ಹಾಡು, ಆ ಒಂದು ದೃಶ್ಯ, ಆ ಒಂದು ಸನ್ನಿವೇಶಕ್ಕೆ ಈ ಗಂಡನ ಅಂತರಾತ್ಮದ ಮಾತುಗಳು, ನೋವಿನ ಮಾತುಗಳು ಈ ಕವಿತೆ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿನ ಹೆಂಗ ನೋಡಲೇ ನಿನ್ನ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಬ್ಯಾಡ ನನ್ನ. ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ, ನಾ ಬಲ್ಲೆ ನನಗೆ ಗೊತ್ತಿಲ್ಲದಿದ್ದರೂ ಎಲ್ಲಿಯಾಚಿಯ ದಂಡಿ. ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ, ಮುಂದಿನದು ದೇವರ ಚಿತ್ತ. ನಾ ತಡೀಲಾರೆ ಅದು ಯಾಕೆ ನೋಡತಿ ಮತ್ತ ಮತ್ತ ನೀ ಇತ್ತ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಬ್ಯಾಡ ನನ್ನ. ತಂಬಲ ಹಾಕದ ತುಂಬ ಕೆಂಪು ಗಿಣಗಡಕ ಹಣ್ಣಿನ ಹಂಗ, ಇದ್ದಂಥ ತುಟಿಯ ಬಣ್ಣೆತ್ತ ಹಾರಿತು ಯಾವ ಗಾಳಿಗೆ ಹಿಂಗ.
ಈ ಗದ್ದಗಲ್ಲ ಹಣಿ ಕಣ್ಣು ಕಂಡು ಮಾರಿಗೆ ಮಾರಿಯ ರೀತಿ, ಸಾವನ ತನ್ನ ಕೈ ಸವರಿತಿಲ್ಲಿ ಬಂತೆನಗೆ ಇಲ್ಲದ ಭೀತಿ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಬ್ಯಾಡ ನನ್ನ. ಇಬ್ಬನಿ ತೊಳೆದರೂ ಹಾಲು ಮೆತ್ತಿದ ಕವಳಿ ಕಂಟಿಯ ಹಣ್ಣು, ಹೊಳೆ ಹೊಳೆವ ಹಾಂಗ ಕಣ್ಣಿರುವ ಹೆಣ್ಣ ಹೇಳು ನಿನ್ನವೇನ ಈ ಕಣ್ಣು. ದಿಗಿಲಾಗಿ ಅನ್ನತದ ಜೀವ ನಿನ್ನ ಕಣ್ಣಾರೆ ಕಂಡು ಒಮ್ಮಿಗಿಲ, ಹುಣ್ಣಿವಿ ಚಂದಿರನ ಹೆಣ ಬಂತು ಮುಗಿಲಾಗ ತೇಲತಾ ಹಗಲ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಬ್ಯಾಡ ನನ್ನ. ನಿನ್ನ ಕಣ್ಣಿನಾಗ ಕಾಲೂರಿ ಮಳೆಯು ನಡ ನಡಕ ಹುಚ್ಚ ನಗಿಯಾಕ, ಹನಿ ಒಡೆಯಲಿಕ್ಕೆ ಬಂದಂಥ ಮೋಡ ತಡಧಾಂಗ ಗಾಳಿಯ ನೆವಕ. ಅತ್ತಾರೆ ಅತ್ತು ಬಿಡು ಹೊನಲು ಬರಲಿ ನಕ್ಯಾಕ ಮರಸತಿ ದುಃಖ, ಎವೆ ಬಿಡಿಸಿ ಕೆಡವು ಬಿರಿಗಣ್ಣು ಬ್ಯಾಡ ತುಟಿ ಕಚ್ಚಿ ಹಿಡಿಯದಿರು ಬಿಕ್ಕ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಬ್ಯಾಡ ನನ್ನ. ನೀ ಹಿಂಗ ನೋಡಿದರೆ ನನ್ನ ತಿರುಗಿನ ಹ್ಯಾಂಗ ನೋಡಲೇ ನಿನ್ನ. ಆ ಇದರಲ್ಲಿ ಎಷ್ಟು ಡೆಪ್ತನ್ನು ಅವರು ವಿವರಿಸ್ತಾರೆ ಅಂದರೆ ನಮಗೆ ಅದನ್ನು there is no other way we can explain it. ಅತ್ತಾರೆ ಅತ್ತು ಬಿಡು ಹೊನಲು ಬರಲಿ ನಕ್ಯಾಕ ಮರಸತಿ ದುಃಖ, ನಿನ್ನ ಕಣ್ಣಿನಾಗ ಕಾಲೂರಿ ಮಳೆಯು ನಡ ನಡಕ ಹುಚ್ಚನಗಿಯಾಕ, ಹನಿ ಒಡೆಯಲಿಕ್ಕೆ ಬಂದಂಥ ಮೋಡ ತಡಧಾಂಗ ಗಾಳಿಯ ನೆವಕ. ಅಂದರೆ ಆ ಆ That moment of that moment that she almost is about to cry. ಅತ್ತು ಬಿಡು ನೀನು, ಯಾಕೆ ಅಳ್ತಾ ಇಲ್ಲ ನೀನು, ಯಾಕೆ ನಕ್ ನಕ್ಕು ಈ ದುಃಖವನ್ನು ಮರೆಸ್ತಾ ಇದೆಯಾ? That moment of transition into ಏನೋ ರಿಲೀಫ್ ಆಫ್ ಟಿಯರ್ಸ್, ಆ ಮೂಮೆಂಟನ್ನು ಕ್ಯಾಪ್ಚರ್ ಮಾಡಿರುವಂಥ ಒಂದು ದೃಶ್ಯ.